ಕಡಿಮೆ ಆತು ಕೊರೋನಾ, ಓಪನ್ ಆತು ಲಾಕ್ಡೌನ.
ಹೊರಗ ಬಾ ಗೆಳತಿ ದೌಡು ಬಾ, ಕಡಿಮೆ ಆತ ಕೊರೋನಾ ಒಪ್ಪಲಾತು ಲಾಕ್ಡೌನ, ನಿಮ್ಮೂನಿ ಸುತ್ತಿ ಸುತ್ತಿ ಕಂಗಾಲಾದೇನ. ಹೊರಗ ಬಾ ಗೆಳತಿ ದೌಡು ಬಾ, ಹೊರಗ ಬಾ ಗೆಳತಿ ದೌಡು ಬಾ.
ಹಣಮವ್ವ, ಏನ್ ತಗದಿ ಗತ್ತ ಬಂದ್ ಕುಳಿಕ ಗಪ್ಪ ಬಿಸುನು ಗಪ್ಪ. ಚೇ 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 ಚೇ, ಸಾಕು ಬೇಕಾ ಹೋತ್ರಿ ಕಾಲೇಜ್ ಜೀವನ. ಕಾಲೇಜ್ ಕಲತ್ರನ ನಾಲೆಜ್ ಅಂತಾರ, ಕಾಲೇಜ್ ಕಲತ್ರನ ಅವ್ರ ಮುಂದಿನ ಜೀವನ ಪಾವನ ಅಂತಾರ. ನಮಗ ಆಗೈತಿ, ಹಾದಿದವಾಗ ಹಾದಿ ಸಿಗ್ಲಿಲ್ಲತ್ತ, ಓದಿದವಾಗ ಓಣಿ ಸಿಗ್ಲಿಲ್ಲತ್ತ. ಯಾಕೋ ನಮ್ಮ ಕ್ಲಾಸ್ಮೇಟ್ ರೀಟಾ ಈ ಕಡೆ ಬರುವಂಗ ಕಾಣತ್ತಾಳ. ಬರ್ಲಿ ಬರ್ಲಿ.
ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು.
ಅವಳ ಸಾಟ ಮುರಿದ ಕೈಯಾಗ ಕೊಡ್ತಾನ. ಕಡಿ ನನ್ನ ಪಾಠ ವಂಕಾಗಿರ್ಬೇಕು, ಕಡಿ ಹಾಕಿ ಪಕ್ಕಾರ ಹರಿದಿರ್ಬೇಕು.
ಕ್ಲಿನಿಕ್ ಶಾಂಪೂ ಹಚ್ಚಿ ತೊಳೆದರ ಎಳೆ ಚಂದನ ನಾ ಬರತೀನಂದರ ತಗದಿರ್ತಾನೋ ಅವನ ಮನೆಯ ಬಾಗಿಲ. ಚಂದ ನನ್ನ ಹುಡುಗ ಎಂದಿಗ ಬರಲ್ಲ, ಒಮ್ಮದಲ್ಲಿ ಇದ್ದರ ನನ್ನ ಕೈ ಮಾಡ ಕ್ಲಿನಿಕ್ ಶಾಂಪೂ ಹಚ್ಚಿ ತೊಳೆದರ ಎಳೆ ಚಂದನ ನಾ ಬರತೇನಂದರ ತಗದಿರ್ತಾನೋ ಅವನ ಮನೆಯ ಬಾಗಿಲ.
ರಚಿತಾ ರಾಮನಂಗ ಹೊಳೆಯುವ ಮಾರಿಗೆ ಕಟ್ಟ್ಯಾಳು ವೇಲ, ಸಾಲ ತಗೊಂಡ ತಿರುಗಿನಿ ಗೆಳೆಯ ಮುದೋಳ ಸರ್ಕಲ್ಲ.
ಹೌದು. ಆಹಾ.
ಮುದ್ದಿನ ರಾಣಿಯ ಹೆಸರ ಬರ್ತೀನಿ ನನ್ನ ಗಡಿಯ ಮ್ಯಾಲ, ಮುದ್ದಿನ ರಾಣಿಯ ಹೆಸರ ಬರ್ತೀನಿ ನನ್ನ ಗಡಿಯ ಮ್ಯಾಲ. ಈಕೆಯಿಂದ ಬೆಟ್ಟ ಆತೋ ಗೆಳೆಯ ಜೀವನ ಅಳಗಾಲ, ಫಳ ಫಳ ಹೊಳತಲು ಮುಗಿಲನ ಚುಕ್ಕಿ ಹಂಗ ನನ್ನ ರಾಣಿ. ಈಕೆಯ ನೋಡಿ ಹೋಗವಾತು ನಮ್ಮ ಓಣ್ಯಾಗಿನ ಗೀಣಿ.
ನಡುವೂರಾಗ ಕಡದರ ಕಡಿಲಿ ಭರತನ ಬೆನ್ನತ್ತಿ
ಆನಿ ಮಾಡು, ಆನಿ ಮಾಡು.
ಬಂದಾಗ ಹೇಳ್ತೇನ ಕೈಯತ್ತಿ,
ಮಾಡ್ತಾಳ ಮಾಡ್ತಾಳ.
ಮನಸರಿ ಮಾಡೇಳೋ ಪ್ರೀತಿ, ಗೆಳೆಯ ಎಲ್ಲಿ ಬೈತಿ ಜಾತಿ, ನಮ್ಗ ಎದೆಯಾಗಿ ನಿಂತೈತಿ. ನಡುವೂರಾಗ ದಡದಡ ಕಡಿಮೆ ಬರತಿನ ಬೆನ್ನತ್ತಿ, ಬಂದಾಗ ಹೇಳ್ತಿನ ಕೈಯತ್ತಿ, ಮನಸರಿ ಮಾಡೇಳೋ ಪ್ರೀತಿ, ಗೆಳೆಯ ಎಲ್ಲಿ ಬೈತಿ ಜಾತಿ, ನಮ್ಗ ಎದೆಯಾಗಿ ನಿಂತೈತಿ. ಗೆಳೆಯ ಎಲ್ಲಿ ಬೈತಿ ಜಾತಿ, ನಮ್ಗ ಎದೆಯಾಗಿ ನಿಂತೈತಿ. ನಡುವೂರಾಗ ದಡದಡ ಕಡಿಮೆ ಬರತಿನ ಬೆನ್ನತ್ತಿ, ಬಂದಾಗ ಹೇಳ್ತಿನ ಕೈಯತ್ತಿ, ಮನಸರಿ ಮಾಡೇಳೋ ಪ್ರೀತಿ, ಗೆಳೆಯ ಎಲ್ಲಿ ಬೈತಿ ಜಾತಿ, ನಮ್ಗ ಎದೆಯಾಗಿ ನಿಂತೈತಿ. ಗೆಳೆಯ ಎಲ್ಲಿ ಬೈತಿ ಜಾತಿ, ನಮ್ಗ ಎದೆಯಾಗಿ ನಿಂತೈತಿ.
ಕುಣಿತೀರೇನ್ರಿ? ಕುಣಿತೀರೇನ್ರಿ?
ಇನ್ನು ಕುಡಿತಾರೆ.
ಬಾರಿ ಕುಣಿತೀರಿ ಮತ್ತ.
ಅಂಜು ಮಗ ಅಲ್ಲ
ಹೌದು.
ಬರೆ ಒಂದ ಕೈಯ
ಆಹಾ.
ಹಮ್ಮನದೊಳಗ ನನಗಿಲ್ಲ ಜೀವದ ಜೀವ ಕೊಟ್ಟ ನೀವು ಗೆಳೆಯರ ದೋಸ್ತಿ ದರ್ಬಾರ ಬಾಳ ದೂರ ಅಡಿಯಾಗಿ ಬಾರ ಬರ್ತೈತಿ ಕಾರ, ಅಡಿಯಾಗಿ ಬಾರ ಬರ್ತೈತಿ ಕಾರ.
ಹೊಡೆ, ಹೊಡೆ. ಅಜ್ಜ. ಲವ್ ಆತು, ಲಪಡಾತು, ಮನ್ನಿಯವನ ಮದುವೆ ಆತು.
ಆನಿ ಮಾಡು, ಆನಿ ಮಾಡು.
ಕೈ ಮುಗಿತೀನಿ ಮದುವೆಗೆ ಬಾರ ಅಂತಿತ್ತು. ಲವ್ ಆತ, ಲಪಡಾತ, ಮನ್ನಿಯವನ ಮದುವೆ ಆತು. ಕೈ ಮುಗಿತೀನಿ ಮದುವೆಗೆ ಬಾರ ಅಂತಿತ್ತು. ನಾ ಅಲ್ಲಿ ನೀ ಇಲ್ಲಿ ಮಲಗೋದಾಕ ನಾ ಬಾಳುವ ಜಾಗ ತಾಯಿ ಮನಿ. ಲವ್ ಆತ, ಲಪಡಾತ, ಮನ್ನಿಯವನ ಮದುವೆ ಆತ. ಕೈ ಮುಗಿತೀನಿ ಮದುವೆಗೆ ಬಾರ ಅಂತಿತ್ತು.
ಮಾತಾಡ್ತೈತೆ ಮಂದಿ ಊರಾಗ ಬರೀ ತಾನಂತ ಬಾರಿನ್ಯಾಗ.
ಹೌದು.
ಮಾತಾಡ್ತೈತೆ ಮಂದಿ ಊರಾಗ ಬರೀ ಇರ್ತಾನಂತ ಬಾರಿನ್ಯಾಗ. ಅವ್ರಿಗೇನ್ ಗೊತ್ತೋಗ ನನ್ನ ರೋಗ, ತಲಿಯಾಗಿರ್ತೈತಿ ನಿನ್ನ ರಾಗ. ಹೊತ್ತ ತರತನ ಹೊತ್ತೊಂಡುದರಾಗ ಬಿಟ್ಟನಿ ಬ್ಯಾಡಂತ ಕಳಬಳ್ಯಾಗ. ಗೆಳೆಯ ಏನಾತು ನನ್ನ ಜೀವನ, ಅನ್ಕೊಂಡಂಗಿರಲಿಲ್ಲ ಹೆಂಗನ ಗೆಳೆಯ, ಏನಾತು ನನ್ನ ಜೀವನ ಅನ್ಕೊಂಡಂಗಿರಲಿಲ್ಲ.
ಸಿರೋಳ ನನ್ನೂರ ನಂಬಲಿಲ್ಲ ಹುಡುಗೂರ, ಸಿರೋಳ ನನ್ನೂರ ನಂಬಲಿಲ್ಲ ಹುಡುಗೂರ, ಸಿರೋಳ ನನ್ನೂರ ನಂಬಲಿಲ್ಲ ಹುಡುಗೂರ. ನೀ ಬಾಳ ಹಚ್ಕೊಂಡವ ಅದು ಹೆಂಗ ಬಲದೂರ, ನೀ ಬಾಳ ಹಚ್ಕೊಂಡವ ಅದು ಹೆಂಗ ಬಲದೂರ. ಅವರಿಂದ ಯಾರ ತಾಯಿ, ಅವರಿಂದ ಯಾರ ತಾಯಿ, ತೇರ ಬಿನಾ ರಕ್ಕಾ ರಕ್ಕಾಯೇ, ತೇರ ಬಿನಾ ರಕ್ಕಾ ರಕ್ಕಾಯೇ. ಕೊಂದರು ನಿಂತರು ನಿನ್ನದೆ ದಾನ, ಕೊಂದರು ನಿಂತರು ನಿನ್ನದೆ ದಾನ, ಜೀವಕ್ಕೆ ಎಲ್ಲೋ ನನಗ ಸಮಾಧಾನ, ಜೀವಕ್ಕೆ ಎಲ್ಲೋ ನನಗ ಸಮಾಧಾನ.
ಚಂದುಳ ಚಲುವಿ ನನ್ನುಡುಗಿ ಹೊಕ್ಕಿನ ಹೈಸ್ಕೂಲ ಸಾಲಿಗೆ ಕಾಯ್ತದ ನಿಲ್ಲುವ ಹಾದಿಗೆ ಅತಿಗದ ಚಂದದ ಮೈಲಿಗೆ. ಚಂದುಳ ಚಲುವಿ ನನ್ನುಡುಗಿ ಹೊಕ್ಕಿನ ಹೈಸ್ಕೂಲ ಸಾಲಿಗೆ ಕಾಯ್ತದ ನಿಲ್ಲುವ ಹಾದಿಗೆ ಅತಿಗದ ಚಂದದ ಮೈಲಿಗೆ. ನಿಬ್ಬನ ಕಟಕೊಲ ನಿಬ್ಬನ ಎತ್ತಿನ ಹಾಂಗ ಬರುತ್ತಿದಳು, ಎಳೆದ ಸೈಕಲ ತರುತ್ತಿದಳು. ಲಕ್ಷ್ಮೇಶ್ವರ.
ನಿನಗ ಕೊಟ್ಟಾರಂತ ಸುಮ್ಮನದೇನ ರಾಜ, ನಿಮ್ಮಪ್ಪ ಕುಲಿಗಾರ, ರೊಕ್ಕ ಕೇಳಿದ್ರ ಕುಲಮರಿ ಕೊಡ್ತೀನಿ.
ಕುಲಿತೀರೇನ್ರಿ? ಮಾಡ್ಸ್ಯಾರ ನೋಡ.
ಹರಿತ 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 ಹಾ, ಹರಿದೈತಿ, ಬುಕ್ ಹರಿದೈತಿ.
ಅಯ್ಯೋ ನನ್ನ ಪೆಣ್ಣನ ಮುರಿತ್ರು.
ಏಯ್, ಯಾವ ಎಮ್ಮೆತ್ತಿ ಮಾಡ ಅಂತೀನಿ, ಕಣ್ಣಾಗ ಎಮ್ಗೆ ಮುಳ್ಕೊಂಡವೇ?
ಏ ನೀ ಯಾವಳೆ ದಿವಾಳಿ ಹಂಗ್ಸ, ಈ ಎದುರಿಗೆ ಬರೋ ಸುಬೇದಾರ್ ಕಾಣಿಸೋದಿಲ್ಲ ನಿನ್ನ ಕಣ್ಣಾಗ. ನೋಡ ಮತ್ತ ಜಗ ಕಣ್ಣ ತೆಗೆದ್ ನೋಡಿನಂದ್ರ ನಿನ್ನ ಚೂಡಿದಾರೆಲ್ಲ ಅಡಿತ ಅನ ಸಡ್ಲಾಕೈತಿ.
ಅವ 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 ನನ್ನ ಸುಬೇದಾರ, ನಮ್ಮ ಅಪ್ಪದನ್ನ ಇವು ಅರಿಕಾರ, ನನ್ನ ಕೈಯಾಗ ಆದ್ರ ನೀ ಯಾಕೆ ಕೂಲಿಗಾರ?
ಬಪ್ಪರೆ ಹುಡುಗಿ ನೀ ಅದಿ ಬಾಳ ಬೆಡಗಿ, ಮಾಡ್ತಾರ ಮಾಡ್ತಾರ ಒಲಿ ಅಟ್ಟ ಮಾಡ್ತಾರ.
ಗ್ಯಾಸ್ ರಿಪೇರಿ ಮಾಡ್ತೀರೇನ್ರಿ?
ಬಪ್ಪರೆ ಹುಡುಗಿ ನೀ ಅದಿ ಬಾಳ ಬೆಡಗಿ, ಈಗ ಐತಿ ನಿಂದ ಬಾರಿ ಕುದ್ರಿ ನಡಿಗಿ, ನನ್ ನಿನ್ನ ಹಾಳಾಗಿ ಯಾವಾಗ ಇಟ್ಕೋತಿ ಹೇಳ ತುಡುಗಿ.
ಹಿಂಗ್ ಕೇಳಿದೆ ನನ್ನ ಬಾರಿ ಸುಬೇದಾರ, ಮಾಪದನ ಈ ಊರ್ ಸರ್ದಾರ, ಅವನ ಹೆಸರು ಎತ್ ಕೇಳೋ ನನ್ನ ಮುಡದಾರ.
ನಿಮ್ಮಪ್ಪನ ಹೆಸರು ತಿಳಿದೈತೆ ಹುಡುಗಿ ನನಗ ಮೊದಲ ಮುಡದಾಗ, ಈಗ ನೀ ಹಾಕಿದಿ ಚೂಡಿದಾರ, ನಿನ್ನ ಹೆಸರು ಹೇಳ ನನ್ನ ಮಂದಾರ, ಆಗಾಗ್ತನ್ನ ದಿಲ್ದಾರ.
ಮಾಡ್ಬೇಡ ನನ್ನ ಮುಂದ್ ಮುರುಕ, ನಮ್ಮ ಅಪ್ಪಗೈತಿ ಮಿನಿಸ್ಟರ್ ಸರಕ. ಜರ ನನ್ನ ಹೆಸರು ಕೇಳಿದ್ರೆ ಏನಾರ ನಮ್ಮಪ್ಪ ಗೊತ್ತಾದ್ರ ಹಾಕತ್ತಾನೆ ನಂಗೆ ಹರಕ.
ನನ್ನ ಮುಂದೆ ಹೇಳಬೇಡ ಹುಡುಗಿ ನಿಮ್ಮ ಅಪ್ಪನ ಪಾವರ.
ಪಿನ್ನದಾವ್.
ಅವ ಹೇಳ್ತಾನ ದಿನಕ್ಕೆ ಸುಳ್ಳ ಸಾವಿರಾರ.
ಆಹಾ,
ನಾ ಇಲ್ಲಿ ನಿನ್ನ ಕರೆಸಿದ್ದು ಗೊತ್ತಾತಂದ್ರ ಹೆದರ್ಕೊಂಡ ಬರ್ತೈತಿ ನಿಮ್ಮ ಅಪ್ಪನ ಮೈಯಾಗ ಬೆವರ. ಅದಕ್ಕಂತ ಹೇಳ ಹುಡುಗಿ ಸಟ್ನ ನಿನ್ನ ಹೆಸರ.
ಆ ಹೆಸರಾಗಿಲ್ಲ ಒಂದಿಟ್ಟು ಕಸರು. ನಮ್ಮಪ್ಪ ತಿಂತಾನೆ ಕೆನಿಕೆ ನಿಮ್ಮ ಹೆಸರು, ಪ್ರೀತಿಯಿಂದ ಹೆತ್ತ ಇಟ್ಟಾನೆ ಶಶಿ ಅಂತ ನನ್ನ ಹೆಸರು.
ಬಾರೇ ನನ್ನ ಶಶಿ, ನಿನ್ನ ಮಾತಿನ್ಯಾಗಿಲ್ಲ ಹುಸಿ, ನಿನ್ನ ಹೆಸರು ಹೇಳಿ ಆತ ನನಗೆ ಬಹಳ ಖುಷಿ.
ಏ ಇನ್ನೂ ತಿಂದಿಲ್ಲ ಯಾರ ಕೈಯನ್ನು ಬಿಸಿ ರೊಟ್ಟಿ ಮಾಡಬೇಡ ಎಮ್ಕಸಿ ಹೆಸರು ಹೇಳೋ ನಿನ್ನ ಕರಿಮೀಸಿ.
ನನ್ನ ಹೆಸರು ಕೇಳಬೇಡ ಹುಡುಗಿ ನೀ ಅಂಜೆ, ನನ್ನ ಹೆಸರು ಹೇಳದ್ರಾಗ ಆಗತೈತಿ ಸಂಜೆ. ಈಗ ಆಗೈತಿ ನಮಗ ಬಾನೆಲ್ಲ ಮಂಜೆ.
ಆ
ನೀ ಹೂ ಅಂದ್ರ ಕುಡಿನ ಹುಡುಗಿ ನಗು ನಗುತ್ತ ಆರೇಂಜ. ನನ್ನ ಹೆಸರು ಸಂಜು ನಾ ಹುಡುಗಿ.
ವಾ ವಾ ಸಂಜು, ನಿನ್ನ ಹೆಸರು ಕೇಳ ಆಯ್ತು ನನ್ನ ಕಣ್ಣು ಮಂಜು. ಈ ಈ ಕೂತ್ ಹುಡುಗರಿಗೆ ಸುಮ್ನೆ ಕಾಲೇಜ್ ಹುಡುಗ ಅಂಜು ಒಂದ್ ನಮ್ ದೋಸ್ತ
ಉಗಿಲ್ಲ ಹುಡುಗಿ, ಮತ್ತೆ ತಡ ಮಾಡ್ತಿ.
ಹೊಡಸ್ ಹೊಡಸ್ಯಾರ
ನಡುವೂರಾಗ ದಡ ದಡ ಕಡಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಮೇಡಮ್ ಮಾರ ಮೇಡಮ್ ಮಾರ ಆಪರೇಷನ್ ಆಗೈತೇನ್ರಿ?
ಗಡ್ಡಿ ಗಡಿ ಹಾ ಹೊಲಿಗೆ ಹಾಕ್ಯಾರ ಬಾ ಬಿಸಿ.
ಮಕ್ಳು ಆಗ್ಯಾವನ್ರಿ? ಮೇಡಮ್ ಮಾರ.
ನಡುವೂರಾಗ ಕಚ ಕಚ ಕಡಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ಕುಲದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಚ ಕಚ ಕಡಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ಕುಲದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಊರಿಗೂರ ಬೆನ್ನ ಹತ್ತಿ ತಿರುಗಿ ನೋಡಿದಾಕಿ, ಸಣ್ಣ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಕಿ.
ಸ್ಕೂಲ ಹೆಣಲ ಬಿಟ್ಟುಕೊಂಡ ದಿನ ಸಾಲಿಗೆ ಹೋಗಾಕಿ, ಹೈಸ್ಕೂಲ ಕೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಗ, ಆಗದ ಮಂದಿ ಬಾಳ ಹೇಳಲ ಗೆಳತಿ ಮೈಯಗ. ನಿನ್ನ ಬಾಳ ಹೇಳು ಒಂದೊಂದಾಗೈತಿ ನೀ ಹೊತ್ನಾಳ. ನಡುವೂರಾಗ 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 ಕಸ ಕಸ ಕಡಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಬುಲೆಟ್ ಗಾಡಿ ಸೌಂಡ ಕೇಳಿ ಓಡಿ ಬರುವಾಕಿ, ಗಾಡಿ ಡೋರ ಹೊಡೆಯಲ ಜಗಳ ಮಾತ ಬಿಡುವಾಕಿ. ಜೋಡಾನ ಎನ್ನಲ ಬಿಟ್ಟುಕೊಂಡ ಸಾಲಿಗೆ ದಿನ ಹೋಗಾಕಿ, ಹೈಸ್ಕೂಲ ಕೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಗ, ಆಗದ ಮಂದಿ ಬಾಳ ಹೇಳಲ ಗೆಳತಿ ಮೈಯಗ. ನನ್ನ ಬಾಳ ಹೇಳು ಒಂದೊಂದಾಗತಿ ನೀ ಹೊತ್ತಾಳ. ನಡುವೂರಾಗ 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 ಕಸ ಕಸ ಕಡಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಲಾ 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 ಲಾ.
ಸಾಗ ಬೇಕಾಗಿ ಹೋತ್ರಿ ತಿಂದೇರಿ ಬರ್ಬೇಕಾರ. ನಡು ಆದ್ಯಾಗ ಬಂದು ನಾಯಿ ತೆಕ್ಕಿ ಬಿದ್ದಿದ್ದು. ಕಾಳಪ್ಪ ಟ್ಯಾಂಕ್ ಮುಂದ ಅವಂಗೂ ತಿದ್ದು ಬಿದ್ದಂಗ ಬಿದ್ದಿದ್ದು. ಇಲ್ಲಿ ಯಾವ ಬ್ಯಾರೆ ತಕ್ಕಿ ಬಿದ್ದಾವಲ್ಲ.
ಏನು ಮಗಳ ಶಶಿ ಎಲ್ಲದಿ ನಿನ್ನ ಮಾರಾಗೈತ್ಯಾ ಬಾಳ ಖುಷಿ.
ಏ ನಿಮ್ಮ ಅವನ ಬಚ್ಚಲ್ ಕುನಾಗ ಹುಟ್ಟಿದ್ದ ಅಪ್ಪ ಅದು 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 ಅದು
ಮತ್ತೆ ಬಚ್ಚಲು ಕುಣಿಯಾಗ ತೆಗೆದನು ಮೊಮ್ಮಗನ ನಿನ್ನ ಒಡಕ ಗೋಲ್ಯಾಗ ತೆಗೆದ ನಾ ಹೇಳ್ದಂಗ ಹೇಳ್ದಂಗ ಮಾಡೇನು ನಿನ್ನವನ. ಈಗಿನ ಕಾಲದಾಗ ಸರ್ಕಾರ ದವಾಖಾನೆ ಅಂಬುಲೆನ್ಸ್ ಏರಿಲ್ ತಂಗಿ ನಿನ್ನ ಹೋಗಿ ಕಮ್ಮಲ್ಯಾರ ಬಂಡ್ಯಾಗ ಏರೇನಿ ನಿನ್ನ.
ಅಂದ್ರಪ್ಪ ಅವನ
ಮತ್ತೇನೋ ನಿಮ್ಮವನ ಮತ್ತೇನ ಅಲ್ಲಿ ಕಿಶಾಕತ್ತಿ ಇಲ್ಲಿ
ಏ ನಿನ್ನವನ ಕಬ್ಬಿನ ಪಡೆದ ಹುಟ್ಟಿದ್ದ ಏನಿಲ್ಲ ಯಪ್ಪ.
ಕತ್ತಿ ಹುಟ್ಟಿಲೋ ನಿನ್ನವನ ಜೋಳದ ಹೊಲ ಹುಟ್ಟೇನಿ.
ನಮ್ಮ ಅಮ್ಮ ಹೇಳ್ತಿದ್ದ ಬಚ್ಚದಾಗ ಹುಟ್ಟಿದಂತ.
ಬಚ್ಚಿಲ್ಲ ತೆಗ್ಯಾಕ ನಿನ್ನ ಸಣ್ಣಗಿದ್ದ ಬಚ್ಚಿಲ್ಲ ತೆಗಲಿ ನಿನ್ನವನ ಕಬ್ಬಿನ ಪಡ್ದ ತೆಗೆದ ನಿನ್ನ.
ಅಂದ್ರೆ ಏನಪ್ಪ ಮನಿ ಮಠ ಮನಿ ಮಠ ಮಾರ್ಕೊಂಡಿದ್ದೇನು?
ಏನೋ ನಿಮ್ಮವನ ಅಗರ ಅವಾಗ ಬಂದ ತೆಕ್ಕ ಬಡದ ತೆಗದ ನಿಮ್ಮ ಅವ್ವಾಗ
ಹಾ
ಮಕ್ಕಳ ಹುಟ್ಟಿಕ್ಕೆಲ್ಲ ಹನ್ನೆರಡು ವರ್ಷ ನಾಲ್ಕು ದೇವರ ಅರ್ಕಿ ಒಟ್ಟ ಬಬಲಾದಿ ಸಾಜಬ ಕಾಯಿ ಹೊಡೆದ ಇಲ್ಲಿಂದ ದೇವಿ ನಮಸ್ಕಾರ ಹಾಕಿ
ಹಾ ಹೌದಾ? ಹಾಕಿ ಓ ನೀನ ಹುಡ್ಸಿ ಹೇಳ ಸುಮ್ಕೊಂಡ್ರ ಅವನ ಹುಡ್ಸಿ.
ದೇವಿ ನಮಸ್ಕಾರ ಹಾಕಿ ನಿನ್ನ ಹನ್ನೆರಡು ವರ್ಷ ತಪಾಸ್ ಕೊಟ್ಟ
ಹೌದಾ?
ಒಂದು ಬೀಜದ ಮೇಲೆ ತಯಾರು ಮಾಡೇನೋ ನಿನ್ನ ಉಣ್ಣಿಲ್ಲ.
ಯಾರು ಮಾಡೋದು ಮಾಡಿಯಪ್ಪ ನಾನು?
ಇವ್ಯಾವ ಮೊಮ್ಮಗ ನಿನ್ನ ಜೋಡಿ ಕೂತಲ್ಲ
ಅದು ಅವರು ಅವರು ಅವರು
ಮಾವಾಗ ಅವ್ರದಿಲ್ರಿ ಇದ್ರಾಗ ತಪ್ಪ.
ಮತ್ತೆ ತಕ್ಕಿ ಬಡದ ನಾಲ್ಕು ಕೂತಿದ್ದೀರೋ ನಿಮ್ಮವನ.
ಯಪ್ಪ ನಾ ಹಾಡು ಕುಣಿದಿಲ್ಲ ನಿನ್ನ ಅವನ.
ಏ ನನ್ನ ಬ್ಯಾತಿ ನಿಮ್ಮವನ ಇವನ ಜೋಡಿ ತಕ್ಕಿ ಬಡದ ಮತ್ತೆ ನನಗ ಬೇಕು ನಿಮ್ಮವನ.
ನಾ ಹೇಳಾಕ್ತಿಲ್ಲ ಹಾಡು ಕುಣಿದಿಲ್ಲ ಅಂತ, ಹೇಳಾಕ್ತಿಲ್ಲ ಹಾಡು ಕುಣಿದಿಲ್ಲ ಅಂತ.
ಆ ಕಾಲೇಜ್ ಬಿಟ್ಟು ಕಾಲೇಜ್ ಬಿಟ್ಟಂಗ್ ಮಾಡಿದೆಲ್ಲೋ ದುರ್ ದುರ್ಗವ್ರ ಕೋನಾಗ ಬಿಟ್ಟಂಗ್ ಮಾಡಿ ನಾನು ನಿನ್ನವನಾಗ ಬಿಟ್ಟ.
ಖಾಲಿ ಅದ್ರೇನ್ರಿ?
ಯಪ್ಪ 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 ರೀ ಅವ್ ನೋಡ್ತಾನ ಒಪ್ಪ ರೀ. ಯಪ್ಪ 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 ರೀ ಅವ್ ಮಾಡ್ತಾನ ಎತ್ತಾರಿ. ಹೇಳಾಕ ಜಾಗಿಲ್ಲ ಆತ ರಾಜ ಎರೆ ಹುಳ ಬರಲ್ಯಾರೆ. ಯಪ್ಪ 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 ರೀ ಅವ್ ಮಾಡ್ತಾನ ಎತ್ತಾರಿ.
ಯಪ್ಪ ಯಪ್ಪ ರೀ, ಅವ್ನ್ ನೋಡ್ತಾನ ಯಪ್ಪ ರೀ, ಏನಾಗ ಕೆಳಗಿನ
ನಿನ್ನ ಕಣ್ಣೋಟ ಕಾಡಿ ಕೊಲತೈತೆ ಒಮ್ಮೆ ಮಾತಾಡಲೆ, ಮಾವನ ಮಗಳ ನೀ ಚಂದದಿ, ಡವ ಡವ ಬಡಿತೈತೆ ನನ್ನ ಎದೆ, ಪರಿವಾಳನಿ ಪರಿವಾಳನಿ.
ಏನ ಗಿಚ್ಚಕೊಂಡು ತಾನ ಯಪ್ಪ
ಅಲ್ಲೇ ಅದ್ರೇನ್ರಿ?
ಬರ್ತೀಯೇನು?
ಕಬ್ಬಿಗೆ ಬರ್ತೀರೇನ್ರಿ?
ಸಟ್ಟಿಗೆ ಬಾ ಸಟ್ಟಿಗೆ.
ಕಡ್ಡಿ ಕೈಲಂದ್ರ ನಿನ್ನ ಅವನು ಗಪ್ಪಾಡಿ ಕಳಿಸುವಾರ ಅವರು ನಿನ್ನ
ಎಷ್ಟ್ ಹೊಲಸದಿರಿ?
ಹೊಲಸಿದ್ದಾಗ ನಡೆದೈತಿ ಅವ್ವ ನಮ್ದ.
ಆದ್ರೆ ಏನಾಗಿತ್ತು ಯಪ್ಪ, ನಾಂತೂ ಕರ್ಕೊಂಡು ಹೋಗಕ್ ರೆಡಿನ ಅದೀನಿಯಪ್ಪ.
ಯಾಕಲೇ ಮಂಜ, ನಿಂದು ಜನ ಮಾತ್ ಚೇಂಜ್ ಆಗತ್ತೈತಿ ಮೊಮ್ಮಗನ. ಇಲ್ಲೇ ಬಂದು ಕುಣಿಬೇಕನ್ನೋ ಸಾಕಾಗತ್ತೈತೆನ? ಆ ಕಡೆ ರಗಡ್ ಜಾಗಿಲ್ಲ ನಮ್ಮ ಮೊಮ್ಮಗನ ನಿನ್ನ ಕುಣಿಯಾಕ.
ನಾವು ನಿಂತೀವಿ ಈಗ ರೆಡಿ, ನಮ್ಮ ಮುಂದೆ ನಡೆದ್ರು ಮಾವ ನಿನ್ನ ಪುಡಿ.
ಯಾಕಲೇ ಮಂಜ, ನಿನ್ನ ಪುಡಿ ನಾನು ಪುಡಿ ನಾಡುದಿಲ್ಲ ನಾತಿ ಮಗನ. ನಾನು ಪುಡಿ ನಾಡಿದಾಗ ಈ ಬೀಜ ಬಂದೈತಿ ಮೊಮ್ಮಗನ.
ಹೌದಪ್ಪ, ಎಷ್ಟು ಕಷ್ಟಪಟ್ಟು ಎಷ್ಟು ಕೌ ಹರಿದವ್ ಯಾರಿಗ್ ಗೊತ್ತಿಪ್ಪ,
ಕರಿ ಹೊಲ್ದಾಗ ಹಡ್ದಾರವ ನಿನ್ನ.
ಎಲ್ಲೆಲ್ಲಾರು ಹಡಿತಾರ ಯಾರಿಗ್ ಗೊತ್ತಿಪ್ಪ. ಯಪ್ಪ ಇರ್ಲಿ ಬಾಯಪ್ಪ, ಅವ್ರ ಜೋಡಿ ನಿಂದ ಏನು ಗುದ್ದಾಡಕತಿ? ಅಲ್ಲ, ನನಗ ನಾಟವಲ್ದಿನ ನಿನಗೇನ್ ನಾಟಿತ್ತು, ಬಾ ಹೋಗುನು.
ತಂಗಿ, ನಾಡಲ್ದನ ಇಲ್ಲಿ ಬಂದಿಲ್ಲವ್ವ ನಾ
ಹಂಗಾದ್ರ ಅವ್ರು ನಾಟಸ್ತೀಯಾ?
ನಾಡ್ಸಾಕನ ಬಂದೇನಿ.
ಹಂಗಾದ್ರ ಸೈಡ್ ನಿಂದ್ರ ಅವ್ರ ಏನ್ ಮಾಡ್ತಾರ ನೋಡಕತ್ತ.
ಶೈಲಿ ಬಿಟ್ರ ನಿನ್ನ ಹುಕ್ಕ ಹರಿದು ಬಿಡುವಾರಲ್ವ.
ಯಪ್ಪ, ಹೂತ ಅಟ್ಟ ಯಾಕೆ ಸಾಡ್ಲಿ ಬಿಟ್ಟ ಮೂರ್ ತಿಂಗಳು.
ಮೂರ್ ತಿಂಗಳ ಆಯ್ತು.
ಯಪ್ಪ
ಸಟ್ನ ನಡಿ ನಮ್ಮ ಮನಿಗೆ, ಟೈಮ್ ಆಗೈತಿ. ಕಾಲೇಜ್ ಮುಗ್ಸ ಸಟ್ನ ಮನಿಗೆ ಬಾ ಅಂದ್ರ ಈ ಲಾಟನ್ ಮಾಡಾನ್ ಜೋಡಿ ಹಾಡ್ಕೋತ್ ಕೂತಿಯಲ್ಲೋ ನಿಮ್ಮ ಮೌನ.
ಬರ್ಲೆಪ್ಪ,
ಸಟ್ಟ ಬಾ, ಮತ್ ಇನ್ನೊಂದು ಶೈಲಿ ಬಿಟ್ಟಂದ್ರ ಮತ್ತೊಂದ್ ಟೇಪ್ನಿ ಜೋಡ್ಸಲಾಕೈತಿ.
ನಡಿ, ನಾ ಮಾಡಿಸ್ಕೊಂಡ್ ಬರ್ತೀನಿ.
ಸಟ್ಟ ಬಾರೋ ನಿಮ್ಮ ಮೌನ.
ಮಹಾರಾಷ್ಟ್ರ ಮನಿತಾನ ಹಾರ್ಕೊಂಡಿ ನಿನಗಾಗಿ ಬಾ.
ಹೋಗೋದ್ರಾಗ ಹೋಗುದು ಹೋಗ್ಲ ಒಂದ.
ಹೊಡಿ ಹೊಡಿ ಜಡ್ಸ,
ತಂಡಿ ಹಿಡಿತೀರೇನ್ರಿ? ತಂಡಿ ಹಿಡಿತೀರೇನ್ರಿ?
ಕಟ್ಟಿ ಕಟ್ಟಿ ಕಟ್ಟಿ.
ನಿನ್ನ ಗಿಚ್ಚ ಕುಣಿತಾಳ ಯಪ್ಪ ತಕತೈ ಮಾವ ಅಂದ ಬಡ್ಡ ತಾಳೈಕಿ ಮಗೆ ಮೈ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ. ಏನಾದ್ರೂ ಬಿಡುದಿಲ್ಲ ನೋಡ ಬಂದ ಕೈ, ಎಲ್ಲ ಬಚ್ಚು ಆಗಿ ನಿಂತೇನ ನಾನೈ. ಬಡ ಅಂದ ಮಾಡ ಬಡ ಒಟ್ಟ ಬಾಯ್ ಬಾಯ್ ಕುಣಿಬಾ ನನ್ ಜೋಡಿ ತಕತೈ, ಕುಣಿಬಾ ನನ್ ಜೋಡಿ ತಕತೈ. ನಿನ್ನ ಗಿಚ್ಚ ಕುಣಿತಾಳ ಯಪ್ಪ ತಕತೈ, ಮಾವ ಅಂದ ಬಡ್ಡ ತಾಳೈಕಿ ಮೈಗೆ ಮೈ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ ಹೊಂಟಂಗ ರೈ ರೈ. ಅಡಿದಡಿ ಕಣ್ಣ ಸವಾರಿ ಹೆಣ್ಣ, ಬಿಡುದಿಲ್ಲ ನಿನ್ನ ಹುಟ್ಟ ಹಿಡಿದೀತಿ ನನ್ನ. ಅರಿಗದ ಯೌವನ ಸೌಂದರ್ಯ ನೀನ, ಮಲ್ಲಿಗೆ ಹೂವಿನ ಪರಿಮಳ ನೀನ, ಯಾರು ಮುಟ್ಟಿದಂಗ ಕಾಣುದಿಲ್ಲ ಈ ಹುಡುಗಿನ. ನನ್ನ ಗಿಚ್ಚ ಕುಣಿತಾಳ ಯಪ್ಪ ತಕಟೈ, ಮಾವ ಅಂದ ಬಡ್ಡ ತಾಳೈಕಿ ಮೈಗೆ ಮೈ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ. ಹೋಗಿಬೇಕ ಡ್ಯಾನ್ಸ ಸಿಕ್ಕೈತಿ ಚಾನ್ಸ, ಹಗರೈತಿ ಮನಸ ಬಿಟ್ಟಂಗರೇಸ. ಬಟ್ಟಿ ಗುಣಸ ಇರೋಳ ಪೀಸ, ನಿನ್ನ ಮ್ಯಾಲ ಮನಸ ಬರ್ತೈತಂತ ವಯಸ್ಸ ಇದ್ದಾಗ ಮಾಡೋನು ಮಾತರ. ನಿನ್ನ ಗಿಚ್ಚ ಕುಣಿತಾಳ ಯಪ್ಪ ತಕಟೈ, ಮಾವ ಅಂದ ಬಡ್ಡ ತಾಳೈಕಿ ಮೈಗೆ ಮೈ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ. ಲಾ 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 ಲಾ.
ಮೊಮ್ಮಕ್ಕಳ ಎಣ್ಣಾಯಿಗೆ ಗಣ್ಣಾಯಿ ಬೆಣ್ಣ ಹಚ್ಚಿದ ಮಾಡಾಕತ್ತಿರ್ಲ. ನನ್ನ ಮಗಳ ಪಟ್ಟಣ ಹರಿದ್ರಲ್ಲ.
ಅಟ್ಟ ಹರಿತ ಎಲ್ಲಿ ಹರಿತಾವ ನಿನ್ನವನ?
ನೋಡಿಲ್ಲ ನಿಮ್ಮ ಅವನ ಇನ್ನಾರು ಕುಡಿದಂದ್ರ ಮ್ಯಾಲಿನ ಹರಿತಾರೆ ಇವ್ರ.
ಹಂದಿ ಹಿಡ್ತೀರೇನ್ರಿ?
ಎಟ್ ಹರ್ರು ಬಿಡು ಮಗಳನ್ನ ಅಲ್ಲಪ್ಪ.
ಬಿಡು ಇವ್ರು ಬಿಡು ಮತ್ತೆ ಅಲ್ಲವ್ವ.
ನಿನಗ್ ಹುಟ್ಟಿನಪ್ಪ ನಾ.
ತಿಂಡಿದ್ರ
ಮತ್ತಾರು ಹುಟ್ಟಿಯೋ ನಿಮ್ಮ ಅವನ?
ತಿಂಡಿದ್ರ ಕರೆ ಕರೆ ಬಾಗ್ತೇವ.
ಯಾರೋ ಮಂದ್ ಮಂದಿ ಹೇಳಾಕ್ತಿದ್ರ ನಿಮ್ಮ ಅಪ್ಪ ನೀ ಹುಟ್ಟಿದ ಜೆರಾಕ್ಸ್ ಬಡ್ದವ್ ನಿನಗತ್ತ.
ಜರಾಕ್ಷ ಬಡಿತಾವೋ ನಿನ್ನ ಅವನ? ಜಾಲಿ ಕಂಟಿ ಬಡಿದಿರ್ಬೇಕು ನೋಡು.
ಅಂದ್ರ ಜಾಲಿ ಕಂಟೆ ಓದಿದ್ದೀನಿ ಅವನ್.
ಜಾಲಿ ಕಂಟೆ ಅಲ್ಲ ಅಲ್ಲ ನಿನ್ನ ಅವನು ನಿಮ್ಮ ಅವ್ವ. ಕಬ್ಬಿನ ಪಡ ಒಂದು ಉಳಿಸಿಲ್ಲ, ಜಾಲಿ ಪಡನು ಉಳಿಸಿಲ್ಲ, ಮುಂದೆ ಗೋಡ್ಯಾನು ಉಳಿಸಿಲ್ಲ, ಇದು ಯಾವ ದೇವ್ರ ಗುಡಿನೂ ಉಳಿಸಿಲ್ಲ.
ಯಪ್ಪ, ಈಗ ಹಿಂಗದೀನ್ ಹರಿದಾಗ ಎಟ್ಟೆಟ್ಟು ಕುಂಬಿ ಏರ್ ಎಟ್ಟೆಟ್ಟು
ನಿನ್ನವನು ವರ್ಗ ಹನ್ನೆರಡ ನಾನು ನಿನ್ನೊಂದು ತೆಗಿಬೇಕಾರೆ ಹದಿಮೂರನಲ್ಲಿ
ತೀ ಟಿಸಕ್ಕ
ನಿನ್ನ ಹನ್ನೆರಡು
ಪುರ್ರ ಪುರ್ರ
ಬೆಂಗಿ ಪಿರ್ರ.
ಹಾ
ನಿನ್ನ ಹನ್ನೆರಡು ಮಂದಿ ಎಲ್ಲೆಲ್ಲಿ ಸಾಕಿ ಅಪ್ಪ?
ಇನ್ನ ಇಲ್ಲಿ ಮ್ಯಾಲ ಮದರ್ಸ ಕಳ್ಸೀನಿ ಅವನ್ನ.
ನಾನ್ ಎಲ್ಲಿ ಕಳ್ಸಿಲ್ಲ ಸಾಕಿಯಪ್ಪ, ಬಾ ಹೋಗುನು.
ಬಾ ನಡೆಯೋ ನಿಮ್ಮ ನಡೀಲ್ಲ.
ಬರ್ಲಾ?
ಮತ್ತೆ ಟಾಟಾ ಮಾಡ್ತೀವಿ ಮೊಮ್ಮಗ.
ಟಾಟಾ, ಸಿ you. ಅದೆಲ್ಲ ಆಕಳ ಹೋರಿ ಅಂತ ಅದು. ಬಾಯಿ ಮುಂದ ಹಿಂದ್ ಬರ್ಬೇಡ, ಮುಂದ್ ಬಾರು.
ಸಮ್ಮಸ್ ಮಾಡ್ತಾ ತಗೋರು, ಜಕ್ಕೊಂಡು ಹೋಗು.
ನೀ ಬಿಟ್ರೆ ಈಗ ಕರ್ಕೊಂಡು ಹೋಗ್ಕಣ,
ಏ ನಿನ್ನವನ ನಿನ್ನ ಕರ್ಕೊಂಡು ಹೋಗಕ ನಾ ನಿಂತೇನಿ,
ಅವ್ರು ಕರ್ಕೊಂಡು ಹೋಗಕ ನಾ ನಿಂತೀನಿ.
ಅವ್ರು ಕರ್ಕೊಂಡು ಹೋದಂದ್ರೆ ನಿನ್ನವ್ ನಿನ್ ಬಿಟ್ಟಿನಿ.
ನೋಡ್ಬೇಕಾರ ಬರ್ಲಾ?
ರೊಟ್ಟಿ ಮಾಡ್ತೀರ?
ಟಾಟಾ, ಮುಂದ್ ಬಾರು, ಬಾಯ್
ತಂಗಿ ಬಾ, ಇಲ್ಲ ಟೈಮ್ ಆಗೈತಿ.
ನಿಮ್ಮ ಅಪ್ಪಂದರ ಮನಿಲೆ
ಬಾಯ್.
ರೊಟ್ಟಿ ಮಾಡ್ತೀರೇನ್ರಿ?
ಸಂಜೆ ಯಾರಿಗ ಅದು ಕಾಟ?
ನನಗಲೇ ಅಪ್ಪ, ನೀ ಯಾಕೆ ಇಲ್ಲಿ ಬಂದಿ?
ಇವಳಿಗೆ ಲೈನ್ ಹೊಡ್ಯಾಕೋ.
ನಾ ಅದನ್ನ ಕಟ್ ಮಾಡಿ ಬಿಡ್ತಾನೋ.
ಹಿಂಗ ಮಾತಾಡಿ ಹಚ್ಕೋಬೇಡ ಮನಸ್ಸಿಗೆ ಪೆಟ್ಟ. ಮೊದಲು ಅವಳಿಗಾಗಿ ಆಗಲಿ ನಮ್ ಗೆಳತನ ಸಟ್ಟ, ಆ ನಂತರ ಆಗತ್ತ ಅದ್ ನಮಗ್ ಕರೆಕ್ಟ್.
ಮಾಡಬ್ಯಾಡ್ಲಿ ನೀ ಅದನ್ನ ಪಿಟ್ಟ.
ಮೊದಲು ನೋಡು ನಡಿಯೋ ಹುಡುಗಿ ವಾಸಿಸುದು ಮ್ಯಾಟ, ಆ ನಂತರ ಆಗತ್ತ ನಮ್ ಕೆಲಸ ಕರೆಕ್ಟ.
ಯಾವಾಗ ಅಕ್ಕೈತೆ ನೋಡು ನೋಡ್ ನಮ್ಮ ಲವ್ ಸೂಪರ್ ಹಿಟ್ಟ.
ಹಾ ಹೋಗಿದ ಬಿಡ್ಲ.
ಕುಚುಕು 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 ಏ ಕುಚುಕು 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 ನಮ್ಮ ಚಡ್ಡಿ ದೋಸ್ತಿ ಕಣು ಕುಚುಕು, ಇವತ್ತಿನ ಜಾಸ್ತಿ ಕಣ ಕುಚುಕು. ಓ ಗೆಳೆಯ ಜೀವ ಗೆಳೆಯ ನಿನ್ನ ಶಾನ ಪ್ರೀತಿ ಕಣೋ, ಪ್ರೀತಿಗೂ ಒಂದು ಕೈ ದೋಸ್ತಿ ಜಾಸ್ತಿ ಕಣೋ.